ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. Uma Sridhar ಚಾನಲ್ಗೆ ಸ್ವಾಗತ. ಇವತ್ತು ನಾವು ಹಂಚ್ ಹಂಚಿಕೊಳ್ಳೋ ವಿಷಯ ಏನು ಅಂದರೆ, ಹಿಂದೂ ಧರ್ಮ ಗ್ರಂಥಗಳಲ್ಲಿ ನಕ್ಷತ್ರಗಳ ರಾಜ ಎಂದೇ ಪ್ರಸಿದ್ಧಿಯಾಗಿರುವ ಪುಷ್ಯ ನಕ್ಷತ್ರದ ಪ್ರಾಮುಖ್ಯತೆ ಕುರಿತು. ಪುಷ್ಯ ನಕ್ಷತ್ರ ಯಾವಾಗ ಬರುತ್ತದೆ, ಇದರ ಮಹತ್ವವೇನು, ಯಾವ ಕಾರ್ಯಗಳಿಗೆ ಇದು ಶುಭಪ್ರದ, ಇವುಗಳನ್ನೆಲ್ಲ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಅಂತ್ಯವರೆಗೆ ನೀವು ಈ ವಿಡಿಯೋವನ್ನು ನೋಡಿ. ನಾಳೆ ಪುಷ್ಯಾರ್ಕ ಯೋಗ ಇದೆ. ಹೊಸ ಪ್ರಯತ್ನಗಳನ್ನು ಪ್ರಾರಂಭಿಸುವ ಮುನ್ನ ನಿಮ್ಮ ನಕ್ಷತ್ರ ತಿಳಿದಿರಬೇಕೆಂದು ನಾವೆಲ್ಲರೂ ಕೇಳಿರ್ತೀವಿ. ಹಿಂದೂ ಧರ್ಮದಲ್ಲಿನ ಇಪ್ಪತ್ತೇಳು ನಕ್ಷತ್ರಗಳ ಮಧ್ಯ ಪುಷ್ಯ ನಕ್ಷತ್ರವು ಬಹಳ ವಿಶೇಷವಾಗಿ ಇದೆ. ಪುಷ್ಯ ಎಂದುಕೊಂಡ್ರೆ ಪೋಷಕ ಎಂಬ ಅರ್ಥ ಬರುತ್ತದೆ. ಅದು ಶಕ್ತಿ, ಶಾಂತಿ ಮತ್ತು ಸಮೃದ್ಧಿಯನ್ನು ಪ್ರತಿನಿಧಿಸುತ್ತದೆ. ಧರ್ಮಗ್ರಂಥಗಳಲ್ಲಿ ಪುಷ್ಯ ನಕ್ಷತ್ರವನ್ನು ಸಮೃದ್ಧಿ ತರುವುದಾದ, ಅಂದರೆ ತೃಪ್ತಿ, ಕ್ಷಮಾ ಭಾವ ನೀಡುವ ಶ್ರೇಷ್ಠ ಫಲಪ್ರದ ನಕ್ಷತ್ರ ಎಂದು ಕೀರ್ತಿಸಲಾಗಿದೆ. ಇದಕ್ಕೆ ಪ್ರಾಚೀನ ಹೆಸರು ತಿಷ್ಯ, ಅಂದರೆ ಸಂತೃಪ್ತಿ ಮತ್ತು ಸಮೃದ್ಧಿ. ಈ ನಕ್ಷತ್ರವು ವೇಗವಾಗಿ ಸಂಚರಿಸುವ ಚಂದ್ರನ ಬಲದಿಂದ ಸಂಪತ್ತು ಮತ್ತು ಜ್ಞಾನವನ್ನು ಒದಗಿಸುತ್ತದೆ. ಪುಷ್ಯ ನಕ್ಷತ್ರದಲ್ಲಿ ಬರುವ ಮುಹೂರ್ತಗಳಲ್ಲಿ ಯಾ ಮಾಡಿದ ಯಾವುದೇ ಒಂದು ಕಾರ್ಯವು ಯಶಸ್ವಿಯಾಗಿ ಬರುತ್ತದೆ ಎಂಬುದು ಶಾಸ್ತ್ರದ ಒಪ್ಪಿಗೆ. ಗುರು ಪುಷ್ಯ ಅಮೃತ ಯೋಗ ಎಂಬುದು ನಾಳೆಯ ದಿನ ವಿಶೇಷ. ಗುರು ಪುಷ್ಯ ಅಮೃತ ಯೋಗ ಮತ್ತು ರವಿ ಪುಷ್ಯ ಅಮೃತ ಯೋಗ ಇವು ಅಪರೂಪಕ್ಕೆ ಬರುವ ಶುಭ ಯೋಗಗಳು. ಗುರುವಾರ ಅಥವಾ ಭಾನುವಾರದಂದು ಪುಷ್ಯ ನಕ್ಷತ್ರ ಇದ್ದರೆ ಅದನ್ನು ಅಮೃತ ಸಿದ್ಧಿಯೋಗ ಅಥವಾ ವರ ನಕ್ಷತ್ರ ಯೋಗ ಎಂದು ಕರೆಯುತ್ತಾರೆ. ಇದರಲ್ಲಿ ಮಾಡಬಹುದಾದ ಕಾರ್ಯಗಳು ಏನು ಅಂದರೆ, ಹೊಸ ಯೋಜನೆಗಳು, ಧಾರ್ಮಿಕ ಕಾರ್ಯಗಳು, ಮಂತ್ರದೀಕ್ಷೆ, ಆಸ್ತಿಯ ಖರೀದಿ. ಯಾವುದಾದ್ರು ಹೊಸದಾಗಿ ನೀವು ಆಸ್ತಿ ತೆಗೆಯಬೇಕಾದ್ರೆ ಅವತ್ತು ಮಾಡಬಹುದು. ವ್ಯಾಪಾರ ಆರಂಭ ಪ್ರಾರಂಭ ಮಾಡಬಹುದು. ಪುಷ್ಯ ನಕ್ಷತ್ರದಲ್ಲಿ ಜನಿಸುವವರ ಪೋಷಕ ಗ್ರಹ ಶನಿ, ನಿಯಂತ್ರಕ ಗ್ರಹ ಗುರು. ಈ ಇಬ್ಬರು ಗ್ರಹಗಳ ಸಾನ್ನಿಧ್ಯದಿಂದಾಗಿ ಬೆಳೆದವರಲ್ಲಿ ಕಳಕಳಿ, ಶ್ರಮಪ್ರಿಯ ಮತ್ತು ಆಧ್ಯಾತ್ಮಾಭಿಮಾನ ಹೆಚ್ಚಿರುತ್ತದೆ. ಅವರು ದುರ್ಗಮ ಸಮಯದಲ್ಲಿಯೂ ಸತ್ಯವ ಸತ್ಯವ ಹತ್ತಿ ಪ್ರಾಮಾಣಿಕ ಜೀವನ ನಡೆಸುತ್ತಾರೆ.
ಕಷ್ಟದಲ್ಲಿರುವವರ ಕೈ ಹಿಡಿಯಲು ಸದಾ ಸಿದ್ಧರಿರುತ್ತಾರೆ. ಅವರ ಶ್ರಮ ನಿಧಾನವಾಗಿಯಾದರೂ ಉತ್ತಮ ಫಲ ನೀಡುತ್ತದೆ. ಪಂಚಾಂಗದ ಪ್ರಕಾರ ಸೋಮವಾರ, ಗುರುವಾರ ಮತ್ತು ಭಾನುವಾರದ ಪುಷ್ಯ ನಕ್ಷತ್ರ ಶ್ರೇಷ್ಠ. ಪಂಚಾಂಗದ ಪ್ರಕಾರ ಸೋಮವಾರ, ಗುರುವಾರ ಮತ್ತು ಭಾನುವಾರದ ಪುಷ್ಯ ನಕ್ಷತ್ರ ಶ್ರೇಷ್ಠ ಯೋಗಗಳನ್ನು ತರುತ್ತದೆ. ಇನ್ವೆಸ್ಟ್ಮೆಂಟ್ಗಳು, ವ್ಯಾಪಾರ ಆರಂಭ ಮತ್ತು ಧಾರ್ಮಿಕ ಕಾರ್ಯಗಳು ಇವೆಲ್ಲವೂ ಅಭಿವೃದ್ಧಿ ಹೊಂದುತ್ತದೆ. ಆದರೆ ಬುಧವಾರ ಮತ್ತು ಶುಕ್ರವಾರ ಬರುವ ಪುಷ್ಯ ನಕ್ಷತ್ರದಲ್ಲಿ ಯಾವುದೇ ಕಾರ್ಯ ಆರಂಭಿಸುವುದು ಮಾಡಬಾರದು, ಅಶುಭ ಪರಿಣಾಮಗಳನ್ನು ಉಂಟು ಮಾಡಬಹುದು. ವಿಶೇಷವಾಗಿ ಮದುವೆಯಂತಹ ಕಾರ್ಯಗಳನ್ನು ಈ ದಿನಗಳಲ್ಲಿ ಮಾಡುವುದು ಸೂಕ್ತವಲ್ಲ. ರವಿವಾರ ಅಥವಾ ಗುರು ಪುಷ್ಯ ಯೋಗವನ್ನು ಮಹಾಲಕ್ಷ್ಮಿಯ ಆಧಾರಭೂತ ಯೋಗ ಎಂದು ಪರಿಗಣಿಸಲಾಗುತ್ತದೆ. ಈ ಯೋಗದಲ್ಲಿ ಮಾಡಬಹುದಾದ ಕಾರ್ಯಗಳು, ಮದುವೆಗೆ ಪ್ರಾರಂಭ ಮಾಡುವ ಕಾರ್ಯಗಳೆಲ್ಲ, ಇದೆಲ್ಲ ಶಾಪಿಂಗ್ ಎಲ್ಲ ಮಾಡ್ತಾರಲ್ಲ, ಮದುವೆ ಶಾಪಿಂಗ್ ಯಾವ ದಿನ ಸ್ಟಾರ್ಟ್ ಮಾಡ್ಬೋದು ಅಂದರೆ ನಾಳೆಯ ದಿನ ನೀವು ಖಂಡಿತವಾಗಿ ಪ್ರಾರಂಭ ಮಾಡಬಹುದು. ಹೊಸ ವಾಹನಗಳು ಖರೀದಿ ಮಾಡ್ತೀರಾ, ಹೊಸ ಏನಾದರೂ ಮನೆಗೆ ಖರೀದಿ ಮಾಡ್ತೀರಿ ಅಂದರೆ ಆ ದಿನ ಸ್ಟಾರ್ಟ್ ಮಾಡಬಹುದು. ಆಸ್ತಿಗಳು ಖರೀದಿ ಮಾಡ್ತೀರಿ ಅಂದರೆ ಮಾಡಬಹುದು. ವ್ಯಾಪಾರ ಆರಂಭ ಮಾಡಬಹುದು. ಮುಖ್ಯವಾದ ವಿಷಯ ಏನು ಅಂದರೆ ಶ್ರೀ ರಾಘವೇಂದ್ರ ಸ್ತೋತ್ರ ಪಠಣ. ಇದರಿಂದ ಜೀವನ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಯಶಸ್ಸು, ಸಮೃದ್ಧಿ ಮತ್ತು ಆಧ್ಯಾತ್ಮಿಕ ಶಾಂತಿಯನ್ನು ಗಳಿಸಬಹುದು. ಪುಷ್ಯ ನಕ್ಷತ್ರದ ದಿನವು ಗುರುದೇವರ ಆಶೀರ್ವಾದ ಪಡೆಯಲು ಶ್ರೇಷ್ಠ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಅಷ್ಟೋತ್ತರ ಪಾರಾಯಣದ ಮಹತ್ವದ ಕುರಿತಂತೆ ಅಪ್ಪಣಾಚಾರ್ಯರು ಹೇಳಿದ್ದು ಏನು ಅಂದರೆ, ಸೋಮ ಸೂರ್ಯೋಪರಾಗೇಚ ಪುಷ್ಯಾರ್ಕಾದಿ ಸಮಾಗಮೆ, ಅಂದರೆ ಪುಷ್ಯಾರ್ಕ ಯೋಗದ ಸಂದರ್ಭದಲ್ಲಿ ರಾಘವೇಂದ್ರ ಸ್ತೋತ್ರವನ್ನು ಪಠಿಸಿದರೆ ದುಷ್ಟಗ್ರಹಗಳ ಪ್ರಭಾವ ಕಡಿಮೆ ಆಗುತ್ತದೆ, ಸನ್ಮಾರ್ಗದ ದಾರಿಯು ನಮಗೆ ಸಿಗುತ್ತದೆ ಅಂತ. ಅಂದರೆ ಪುಷ್ಯ ನಕ್ಷತ್ರದಲ್ಲಿ ನಾವು ವಿಶೇಷವಾಗಿ ರಾಯರಿಗೆ ದೀಪ ಹಚ್ಚಿಟ್ಟು ನಾವು ರಾಯರ ಸ್ತೋತ್ರವನ್ನು ಪಾರಾಯಣ ಮಾಡಬಹುದು. ಶುಭ ಕಾರ್ಯಗಳಿಗೆ ಅತ್ಯಂತ ಸೂಕ್ತವಾಗಿ ಈ ಪುಷ್ಯ ನಕ್ಷತ್ರ ಪುಷ್ಯ ನಕ್ಷತ್ರ ಇದೆ. ಗ್ರಹ ದೋಷಗಳನ್ನು ನಿವಾರಿಸುವ ಶಕ್ತಿಯು ಇದಕ್ಕೆ ಇದೆ. ಇಂದಿನ ದಿನ ನಿಮಗೆ ಈ ಮಾಹಿತಿಯು ನಿಮಗೆ ಉಪಯೋಗವಾಗಿ ಇದ್ದರೆ, ಇದು ನಿಮಗೆ ಉಪಯುಕ್ತವಾಗಿದೆ ಅಂತ ಎನಿಸಿಕೊಂಡರೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಜೊತೆಗೆ ಬೆಲ್ ಐಕಾನ್ ಒತ್ತಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚಿಕೊಳ್ಳಿ. ಇನ್ನೊಂದು ಮಾಹಿತಿಯಲ್ಲಿ ಭೇಟಿಯಾಗೋಣ. ಹರೇ ಶ್ರೀನಿವಾಸ. ನಮಸ್ಕಾರ.